ತಾಲೂಕು ಕೊಂಡಜ್ಜಿ ಗ್ರಾಮ, Chitradurga ಡಿಸ್ಟಿಕ್ಕಿಂದ ಬಂದಿದ್ದೀವಿ ನಾವು. ಯೂಟ್ಯೂಬಲ್ಲಿ ನೋಡಿಬಿಟ್ಟು ವಿಗ್ರಹಗಳನ್ನು ಮಾಡ್ತಕ್ಕಂಥದ್ದನ್ನು ನೋಡಿ ನಮ್ಗೆ ಯಾಕೋ ಇಲ್ಲಿಗೆ ಬರಬೇಕು ಅನ್ನಿಸ್ತು. ನೋಡ್ಕೊಂಡು ಹೋಗೋಕ್ಕೆ ಅಂತೇಳಿ ಬಂದು ಇಲ್ಲಿ ಇವ್ರು ಮಾಡಿರ್ತಕ್ಕಂಥ ವಿಗ್ರಹಗಳು ಇವನ್ನೆಲ್ಲ ನೋಡಿಬಿಟ್ಟು ನಮಗೆ ತುಂಬ ಖುಷಿಯಾಗಿ ಇಲ್ಲೇ ಮಾಡಿಸ್ಬೇಕು ಅಂತೇಳಿ ಈಗ 25 ದಿವಸದ ಹಿಂದ್ಗಡೆ ನಾವು ಇವರಿಗೆ ಅಡ್ವಾನ್ಸ್ ಕೊಟ್ಬಿಟ್ಟು ಹೋಗಿದ್ದು. ಕರೆಕ್ಟ್ ಟೈಮಿಗೆ ನಮಗೆ ವಿಗ್ರಹ ಮಾಡಿಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಭಾಳ ಚೆನ್ನಾಗಿ ಸ್ಪಂದಿಸಿರು. ನಮ್ಮಲ್ಲಿ ಬರ್ತಕ್ಕಂಥವ್ರು ಸುಮಾರು ಜನಕ್ಕೆ ಹೇಳ್ತಾ ಇದ್ದೀವಿ ನಾವು, ನಮ್ಮ ಕಡೆಯಿಂದ ಬರೋ ಅಂಥವ್ರಿಗೆ ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ವಿಗ್ರಹಗಳನ್ನ, ಹೋಗಿ ಮಾಡಿಸ್ರಿ ಅಂತ. ಇನ್ನೂ ಒಂದಿಬ್ಬರು ಬರೋ ಅಂಥವ್ರು ಇದ್ದಾರೆ ಇಲ್ಲಿಗೆ ಈಗ ವಿಗ್ರಹಕ್ಕೆ ನೆಕ್ಸ್ಟು ಕೊಡೋದಕ್ಕೆ ಅಂತ. ನಮಗೆ ಭಾಳ ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ ವಿಗ್ರಹನ. ಈ ಥರ ಮಾಡ್ತಕ್ಕಂಥವ್ರು ನಮ್ಮ ಸೈಡಲ್ಲಿ ಯಾರೂ ಇಲ್ಲ. ಈ ಕೆಲಸವನ್ನು ಮಾಡ್ತಕ್ಕಂಥವ್ರು ಮಾಡ್ಕೊಂಬಂದಿರತಕ್ಕಂಥವ್ರು ಯಾರೂ ಇಲ್ಲ. ನಾವು ಹೆಚ್ಚು ಕಡಿಮೆ ಇದು ಇವ್ರನ್ನ ಹುಡ್ಕೊಂಡು 350 ಕಿಲೋಮೀಟ್ರಿಂದ ಬಂದಿದ್ದೀವಿ ಇಲ್ಲಿಗೆ. 350 ಕಿಲೋಮೀಟ್ರಿಂದ ಬಂದ್ವಿ. ಯಾಕೆ ಬಂದಿದ್ವಿ ಅಂದರೆ ಇವ್ರ ಕಲೆಯನ್ನು ನೋಡಿ, ಅದನ್ನು ನೋಡಿ ನಾವು ಬಂದಿರ್ತಕ್ಕಂಥದ್ದು. ಇದೇ ಥರ ಭಗವಂತ ಇವ್ರಿಗೆ ಶಕ್ತಿ ಕೊಟ್ಟು ಇನ್ನೂ ಉತ್ತಮವಾದಂಥ ವಿಗ್ರಹಗಳನ್ನ ಕೊಟ್ಟು ಎಲ್ಲ ಜಗತ್ ಪ್ರಸಿದ್ಧಿಯಾಗಲಿ ಅಂತೆಲ್ಲ ಆಶಿಸ್ತಾ ಮೇಲೆ ಮಾತು.
ಏನು ವಿಗ್ರಹ?
ಆಂಜನೇಯ ಸ್ವಾಮಿದು ಉತ್ಸವ ಮೂರ್ತಿ ವಿಗ್ರಹನ ಮಾಡಿಸಿದ್ವಿ.
ಅಲ್ಲಿಂದ
ಆಂಜನೇಯ ಸ್ವಾಮಿಯ ಉತ್ಸವ ಮೂರ್ತಿ ವಿಗ್ರಹವನ್ನು ಮಾಡಿಸಿದ್ವಿ.
ದೇವಸ್ಥಾನ ಯಾವುದು?
ಆಂಜನೇಯ ಸ್ವಾಮಿನೇ.
ಪುರಾತನ ದೇವಸ್ಥಾನ.
ಪುರಾತನ ದೇವಸ್ಥಾನ.
ವಿಗ್ರಹ ನೋಡ್ತಾ ಇದ್ರೆ ಆ ಕಳೆ ಎಲ್ಲ
ಹೌದು, ತುಂಬ ಚೆನ್ನಾಗಿ ಕಳೆ ಇದೆ.
ಅಪಾರವಾದಂಥ ಭಕ್ತಿ ಇದೆ ಸ್ವಾಮಿ.
ಭಕ್ತಿ.
ಅಬ್ಬಾ, ಅಂದ್ರೆ ಪ್ರಾಣ ನಮ್ಗೆ.
ಆ ಕಳೆ ನೋಡೇ ನಾವು ಇಲ್ಲಿ ಈ ವಿಗ್ರಹಗಳು ನಾವು ಬಂದಾಗ ಆಂಜನೇಯ ಸ್ವಾಮಿ ವಿಗ್ರಹಗಳು ನೋಡೇ ಆ ಕಳೆ ನೋಡಿಬಿಟ್ಟೆ ನಾವು.
ಫಸ್ಟ್ ಟೈಮ್ ಬಂದಾಗ ಇದಕ್ಕೆ ಬಂದಾಗ ಏನ್ ಅನಿಸ್ತು ನೋಡ್ಬಿಟ್ಟು ಎಲ್ಲ?
ಹೌದು, ಅದೇ ನೋಡ್ಬಿಟ್ಟು ಇಲ್ಲೇ ಮಾಡಿಸ್ಬೇಕು ಅಂತೇಳಿ ನಮಗೆ ಅನಿಸಿದ್ರಿಂದನೇ ಇಲ್ಲಿ ಮಾಡೋದಕ್ಕೆ ಹೌದೌದು,
ಹೊಸ ಲೋಕಕ್ಕೆ ಬಂದಂಗೆ.
ವೈಕುಂಠಕ್ಕೆ ಬಂದಂಗೆ.
ಮನಸ್ಸಿಗೆ ಉಲ್ಲಾಸ ಆದಂಗೆ ಆಯಿತು ನಮಗೆ ಈ ಕಲೆಯನ್ನು ನೋಡಿದಾಗ. ಈ ಥರ ಕಲೆ ಮಾಡ್ತಕ್ಕಂಥವ್ರು ನಮ್ಮ ಸೈಡಲ್ಲಿ ಇಲ್ಲ ಯಾರು. ಹಾಗಾಗಿ ಇಲ್ಲಿ ಮಾಡಿರ್ತಕ್ಕಂಥ ವಿಗ್ರಹಗಳನ್ನೆಲ್ಲ ನೋಡಿ ನಾವು ಏನು ನೋಡ್ಕೊಂಡು ಹೋಗ್ಬೇಕು, ಇಲ್ಲಿ ನೋಡೋಣ ಅಂತೇಳಿ ಬಂದಿದ್ದು. ಬಟ್ ಇವ್ರು ಮಾಡಿರ್ತಕ್ಕಂಥ ವಿಗ್ರಹಗಳು ಇವನ್ನೆಲ್ಲ ನೋಡಿ, ಆ ಮಖದ ತೇಜಸ್ಸು ಅವನ್ನೆಲ್ಲ ನೋಡಿ, ವಿಗ್ರಹಕ್ಕೆ ತೇಜಸ್ಸನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನೋಡಿ ನಾವು ಇಲ್ಲೇ ಮಾಡಿಸ್ಬೇಕು ಅಂತೇಳಿ ಇಲ್ಲಿ ಮಾಡೋದಕ್ಕೆ ಹೇಳೋದು.
ಓಕೆ.
ಅಂದ್ರೆ ಸೂಸಿಂದ
ನಮಸ್ಕಾರ, ನನ್ನ ಹೆಸರು ಸುರೇಶ್ ಅಂತೇಳಿ, ಕೊಂಡಜ್ಜಿ ಗ್ರಾಮ, ಹೊಸದುರ್ಗ ತಾಲೂಕು, Chitradurga ಜಿಲ್ಲೆ. ನಾವು ನಮ್ಮೂರಿನ ಒಂದು ಪುರಾತನ ದೇವಸ್ಥಾನ ಆದ ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು. ತುಂಬ ಹಳೆಯ ದೇವಸ್ಥಾನನ ಇತ್ತೀಚೆಗೆ ನಾವು ಜೀರ್ಣೋದ್ಧಾರ ಮಾಡಿದ್ವಿ. ಜೀರ್ಣೋದ್ಧಾರ ಮಾಡಿದ ನಂತರ ಆ ದೇವರ ಒಂದು ಶಕ್ತಿ ನಮಗೆ, ನಮ್ಮ ಊರಿನ ಜನರಿಗೆಲ್ರಿಗೂ ಅವರ ದೇವರ ಒಂದು ಆಶೀರ್ವಾದ, ಕೃಪಾಶೀರ್ವಾದ ಇರಬೇಕು ಅಂತ ಹೇಳಿ ಕಾರಣಕ್ಕಾಗಿ ನಮ್ಮ ಆ ಆಂಜನೇಯ ಸ್ವಾಮಿ ದೇವರ ಒಂದು ಉತ್ಸವ ಮೂರ್ತಿಯನ್ನು ಇರಲಿಲ್ಲ. ಆ ಉತ್ಸವ ಮೂರ್ತಿಯನ್ನು ನಮ್ಮ ಗ್ರಾಮದಲ್ಲಿ ಪ್ರತಿಷ್ಠಾಪಿಸಬೇಕು, ಆ ಜನರಿಗೆ ಎಲ್ರಿಗೂ ಅದರ ಆಶೀರ್ವಾದ ಒಂದು ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ಉತ್ಸವ ಮೂರ್ತಿಯನ್ನು ನಾವು ಮಾಡಿಸ್ಲಿಕ್ಕೆ ಅಂತ ಪ್ರಯತ್ನ ಪಟ್ಟಾಗ ನಮಗೆ ಹಲವಾರು ದಿಕ್ಕುಗಳಲ್ಲಿ ಹಲವಾರು ಕಡೆಯಿಂದ ನಮಗೆ ಮಾಡುವಂಥ ಶಿಲ್ಪಿಗಳ ಮಾಹಿತಿಯನ್ನು ಕಲೆಕ್ಟ್ ಮಾಡಿದಾಗ ನಮಗೆ ಈ ಒಬ್ಬ ಶಿಲ್ಪಕಾರರು ನಮಗೆ ತುಂಬ ಇಷ್ಟ ಆದರು. ಅವ್ರನ್ನ ಒಮ್ಮೆ ಭೇಟಿ ಮಾಡಿ ಆನಂತರ ತೀರ್ಮಾನ ಮಾಡೋಣ ಅಂತೇಳಿ ಬಂದಾಗ ಇಲ್ಲಿನ ಅವರ ಶಿಲ್ಪಗಳನ್ನು ನೋಡಿದಾಗ ಆ ಶಿಲ್ಪಗಳಲ್ಲಿ ಅವರ ಆ ಶಿಲ್ಪಿಯಲ್ಲಿರುವಂಥ ಜೀವಶಕ್ತಿಯನ್ನು ನೋಡಿದಾಗ ನಮಗೆ ತುಂಬ ಖುಷಿಯಾಯಿತು. ನಾವು ಇಲ್ಲೇ ಮಾಡಿಸ್ಬೇಕು ನಮ್ಮ ಉತ್ಸವ ಮೂರ್ತಿಯನ್ನು, ಇಲ್ಲೇ ಮಾಡಿಸ್ಬಿಟ್ಟು ಆನಂತರ ನಾವು ಅದಕ್ಕೆ ಜೀವ ತುಂಬಿಟ್ಟು ಆ ದೇವರನ್ನು ನಮ್ಮ ಊರಲ್ಲಿ ಪ್ರತಿಷ್ಠಾಪಿಸಬೇಕು ಅನ್ನೋ ಒಂದು ಕಾರಣಕ್ಕಾಗಿ ನಾವು ಇವರನ್ನು ಸಂಪರ್ಕಿಸಿ ಈ ಒಂದು ಕಾರ್ಯಕ್ಕೆ ಅವ್ರನ್ನ ಕೇಳ್ಕೊಂಡಾಗ ಅವರು ತುಂಬ ಖುಷಿಯಿಂದ ಒಪ್ಕೊಂಡು ನಮಗೆ ಈ ಒಂದು ಉತ್ಸವ ಮೂರ್ತಿಯನ್ನು ನಮಗೆ ತಯಾರು ಮಾಡಿಕೊಟ್ಟಿದ್ದಾರೆ. ಉತ್ಸವ ಮೂರ್ತಿ ನಮಗೆ ತುಂಬ ಇಷ್ಟ ಆಯಿತು. ಮೊದಲು ನಾವು ಪ್ರಬಾಳೆಯನ್ನು ಬೇರೆ ಡಿಸೈನಲ್ಲಿ ಹೇಳಿದ್ದು, ಅದು ತದನಂತರ ಅದು ಹೊಂದಾಣಿಕೆ ಆಗೋದ ಕಾರಣಕ್ಕೆ ಬದಲಾಯಿಸ್ಕೊಡಿ ಅಂದಾಗ ಖುಷಿಯಿಂದ ಅವ್ರು ಬದಲಾಯಿಸಿಕೊಟ್ರು. ಮತ್ತು ಇನ್ನು ಉತ್ಸವ ಮೂರ್ತಿಯಲ್ಲಿ ಅದು ನಿಂತಿರುವಂಥ ಭಂಗಿಯಲ್ಲಿ ಸುಮಾರು 1 ಅಡಿ ಎತ್ತರದ ಉತ್ಸವ ಮೂರ್ತಿ ಬೇಕು ಅಂತ ಕೇಳಿದಾಗ, ಆಯಿತು ಸರ್ ಮಾಡಿಕೊಡ್ತೀವಿ, ತುಂಬ ಚೆನ್ನಾಗಿ ಮಾಡ್ಕೊಡ್ತೀವಿ ಅಂತೇಳಿ ಮಾಡಿಕೊಟ್ಟಿದ್ರೆ ತುಂಬ ಒಂದು ಮೂರ್ತಿಯನ್ನು ನೋಡ್ತಾ ಇದ್ದರೆ ಅದರ ಮುಖಭಾವ ತುಂಬ ನಮಗೆ ಖುಷಿ ಕೊಡ್ತಾ ಇದೆ. ಅದರಲ್ಲಿನ ಎಷ್ಟೋ ಶಕ್ತಿ ತುಂಬಿಕೊಂಡಿರುವಂಥ ಮೂರ್ತಿಯಾಗಿ ನಮಗೆ ಗೋಚರಿಸ್ತಾ ಇದೆ. ಈ ಒಂದು ಉತ್ಸವ ಮೂರ್ತಿ ನಮ್ಮ ಗ್ರಾಮದ, ನಮ್ಮ ಸುತ್ತಮುತ್ತಲ ಎಲ್ಲ ಜನರಿಗೂ ಕೂಡ ಒಂದು ಒಳ್ಳೇದು ಮಾಡಲಿ. ಈ ಮೂಲಕ ಈ ಶಿಲ್ಪವನ್ನು ನಮಗೆ ಒಂದು ತಯಾರು ಮಾಡಿಕೊಟ್ಟಂಥ ಈ ಶಿಲ್ಪಕಾರರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಬಯಸ್ತೇನೆ.
ಕಾರ್ ಸ್ವಲ್ಪ ಹಿಂದೆ.
ಆಯುಷ್ ಆರೋಗ್ಯಾಭಿವೃದ್ಧಿರಸ್ತು. ಧನಗನ.